Hi friends, good morning. Welcome back to my YouTube channel. ನಾನಿವತ್ತು ಬೆಳಗ್ಗೆನೆ ಆಲ್ಮೋಸ್ಟ್ ಈಗ 5:30 ಆಗಿದೆ. ನನಗೇನೋ ಎಮರ್ಜೆನ್ಸಿ ಕೆಲಸ ಇದೆ, ಹಾಗಾಗಿ ನಾನು ಅರ್ಲಿ ಮಾರ್ನಿಂಗ್ 4:30ಗೆ ಎದ್ದು ಫ್ರೆಶ್ ಅಪ್ ಆಗಿ ಸ್ನಾನ ಗೀನ ಎಲ್ಲ ಮುಗಿಸಿ ರೆಡಿಯಾಗಿದ್ದೇನೆ. ಈಗ 5:45 ಆಗಿದೆ ಫ್ರೆಂಡ್ಸ್, ನಾನು ಹೊರಗೆ ಹೋಗಬೇಕು. ನಾನು ಇವತ್ತು ಹೀಗೆ ರೆಡಿಯಾಗಿದ್ದೇನೆ. ಒಂದು ಜಾಕೆಟ್ ಹಾಕಬೇಕು. ಅಯ್ಯೋ, ಎಲ್ಲ ಕಾಟ್ ಮೇಲೆ ಬಿಸಾಡ್ಬಿಟ್ಟಿದ್ದೇನೆ. Today my outfit. ನಾನು ಅರ್ಜೆಂಟ್ ಸ್ವಲ್ಪ ಒಂದು 50-60 50 ಅಲ್ಲ, ಆಲ್ಮೋಸ್ಟ್ 80 ಕಿಲೋಮೀಟ್ರ್ ಹೋಗಬೇಕು. ಅದಕ್ಕೇ ಬೇಗ ರೆಡಿಯಾಗಿದ್ದೇನೆ. ಜಸ್ಟ್ ಒಂದು ಬ್ಲ್ಯಾಕ್ ಕಾಫಿ ಮಾತ್ರ ಕುಡ್ದಿರೋದು ಫ್ರೆಂಡ್ಸ್, ಮತ್ತು ಏನೂ ತಿಂದಿಲ್ಲ, ಏನಿಲ್ಲ. ಏನು ಮಾಡೋದು, ಓಡಾಡಲೇಬೇಕಲ್ಲ, ಗತಿ ಇಲ್ಲ, ಕೆಲಸಗಳಾಗಬೇಕಂತ. ಆಮೇಲೆ ನಾನು ಬಂದುಬಿಟ್ಟು ಮತ್ತೆ ಸಿಗ್ತೇನೆ, ಬಂದುಬಿಟ್ಟಲ್ಲ ಮತ್ತೆ ಸಿಗ್ತೇನೆ. ನನಗೆ ಹೊರಗಡೆ ನನಗೇನಾದರೂ ವ್ಲಾಗ್ ಮಾಡೋಕ್ಕಾದರೆ, ವೀಡಿಯೋ ಮಾಡಲಿಕ್ಕಾದರೆ ನಾನು ನಿಮ್ಮ ಜೊತೆ ನಾನು ಯಾಕೆ ಇಷ್ಟು ಬೇಗ ರೆಡಿಯಾಗಿ ಹೊರಟೆ, ಯಾಕೆ ಏನು ಏನು ವಿಷಯ ಅನ್ನೋದನ್ನು ನಾನು ಹೇಳ್ತೇನೆ ನಿಮಗೆ. ಅಯ್ಯೋ, ನಮ್ಮ ಮನೆಗೊಂದು ಬೆಕ್ಕು ಬಂದು ಸೇರ್ಕೊಂಡ್ಬಿಟ್ಟಿದೆ ಫ್ರೆಂಡ್ಸ್. ನೋಡಿ, ಬೆಳಗ್ಗೆನೇ ಅವ್ರದ್ದು ದರ್ಶನ ಆಗಿದೆ. ಬಾಯ್ ಬಂಗಾರ, ಓಡ್ಬಿಟ್ಟ. ಚಂದ ಇದೆ ನೋಡಿ, ಎಲ್ಲ ಬೆಡ್ ಮೇಲೆ ಎಲ್ಲ ಹಾಗಾಗಿ ಬಿಸಾಟ್ಬಿಟ್ಟಿದ್ದೇನೆ. ಬಂದೆಲ್ಲ ರೆಡಿ ಮಾಡಬೇಕು. Okay, bye friends, take care, ಮತ್ತೆ ಸಿಗೋಣ. ಹಾಯ್ ಫ್ರೆಂಡ್ಸ್, ಟುಡೇ ನಾನು ಎಲ್ಲಿದ್ದೀನಂತ ಗೊತ್ತಾಗ್ತಾ ಇದೆಯಾ? ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ, ಮಡಿಕೇರಿಯಲ್ಲಿ ರಾಜಾ ಸೀಟಲ್ಲಿ ಫ್ಲವರ್ ಶೋ ನಡೆಯುತ್ತೆ ಅಂತ. ನಾನು ಮಾರ್ನಿಂಗೇ ಹೇಳಿದೆ ಅಲ್ಲ, ಏನೋ ಕೆಲಸ ಇದೆ ಹಾಗೆ ಹೋಗ್ತಾ ಇದ್ದೀನಿ ಅಂತ. ಆ್ಯಕ್ಚುಲಿ ನಾನು ಲಾಯರ್ ಆಫೀಸಿಗೆ ಬಂದಿದ್ದು, ಅಲ್ಲಿ ಸಿಗ್ನೇಚರ್ ಎಲ್ಲ ಆಯಿತು, ಫ್ಲವರ್ ಶೋ ನಡೀತಾ ಇದೆ. ನಿಮಗೆ ಸ್ವಲ್ಪ ಇದು ತೋರಿಸೋಣ ಅಂದ್ಕೊಂಡು ಬಂದಿದ್ದು. ತುಂಬ ಚೆನ್ನಾಗಿದೆ, ಇನ್ನು ಹೋಗಬೇಕಷ್ಟೇ. ಈವ್ನಿಂಗ್ ತುಂಬ ಚೆನ್ನಾಗಿರತ್ತೆ ಅಂತ ಹೇಳಿದ್ರು ಅಲ್ಲಿ ಸರ್. ನೋಡಿ ಎಷ್ಟು ಚೆನ್ನಾಗಿದೆ.
Come on friends, let's go. ನೋಡಿ ಹೇಗಿದೆ, ತುಂಬ ಖುಷಿಯಾಗತ್ತೆ. ಬಂದವಳು ಹಾಗೆ ಇದನ್ನು ನೋಡಿಕೊಂಡು ಫ್ಲವರ್ ಶೋ ಫ್ಲವರ್ ಶೋ ಅಂತಾರಲ್ಲ, ಮಂಡೇವರೆಗೆ. ಆ್ಯಕ್ಚುಲಿ ಇವತ್ತು 25th, 26th, 7th, 28th, 29thವರೆ ಇರುತ್ತೆ ಫ್ರೆಂಡ್ಸ್ ಫ್ಲವರ್ ಶೋ. ತುಂಬ ಚೆನ್ನಾಗಿದೆ. ಎಲ್ಲ ಒಂದ್ಸಲ ವಿಸಿಟ್ ಮಾಡಿ ಮಡಿಕೇರಿ ರಾಜ ಸೆಟ್. ವಾವ್, ಅದೇ ನಾನು ಲಾಸ್ಟ್ ವ್ಲಾಗಲ್ಲಿ ನಾನು ತೋರಿಸಿರೋ ಹಾಗೆ ಆವತ್ತು ಬಂದಾಗ ಕಟ್ಟಿಂಗು ಅದು ಇದು ಪೇಂಟಿಂಗು ಎಲ್ಲ ಆಗ್ತಾ ಇತ್ತಲ್ಲ, ಈಗ ನೋಡಿ ಸ್ಟಾರ್ಟ್ ಆಗಿದೆ. ವಾವ್, ನೋಡಿ ಫ್ರೆಂಡ್ಸ್, ಎಷ್ಟೊಂದು ಚೆನ್ನಾಗಿದೆ ಅಲ್ಲ. ಸೊ ನೈಸ್ ಅಲ್ಲ ಫ್ರೆಂಡ್ಸ್, ಸೊ ನೈಸ್. ಎಷ್ಟು ಚೆನ್ನಾಗಿದೆ. ಅಯ್ಯೋ, I love this flowers. ಹೂವೇ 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 ಹೂವೇ, ಮಾತಾಡೋಕ್ಕಾಗ್ತಾ ಇಲ್ಲ, ಬರೀ ನೋಡಬೇಕು ಈ ಸೌಂದರ್ಯನ. ದಯವಿಟ್ಟು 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 ಎಲ್ಲ ವಿಸಿಟ್ ಮಾಡಿ. So ನೋಡಿ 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 ನೋಡಿ, ಇದೆಲ್ಲ ಆ್ಯಕ್ಚುಲಿ ಫ್ಲವರಲ್ಲೇ ಮಾಡಿರೋದು ನೋಡಿ ಫ್ರೆಂಡ್ಸ್. ವಾವ್, ಎಷ್ಟು ಚೆನ್ನಾಗಿದೆ. ಎಲ್ಲ ಸ್ಪ್ರಿಂಕ್ಲರ್ ಆಗ್ತಾ ಇದೆ ನೋಡಿ. ಹೂವೇ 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 ಹೂವೇ. ಅಯ್ಯೋ, ಸೂಪರ್ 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 ಇದೆ ಫ್ರೆಂಡ್ಸ್. ಸೊ ನೈಸ್ ಅಲ್ಲ? ನೋಡಿ ಫ್ರೆಂಡ್ಸ್, ನೋಡಿ ನೋಡಿ ನೋಡಿ. ಮಂಡೆವರೆಗಿರುತ್ತೆ ಇದು ಫ್ಲವರ್ ಶೋ. ದಯವಿಟ್ಟು ಯಾರಾದರೂ ಇಲ್ಲಿ ಬರದೇ ಇರೋರು, ಬಂದಿರೋರು, ಈ ಸಲ ತುಂಬ ಚೆನ್ನಾಗಿದೆ, ದಯವಿಟ್ಟು ಬನ್ನಿ, ವಿಸಿಟ್ ಮಾಡಿ, ತುಂಬ ಖುಷಿಯಾಗತ್ತೆ ಫ್ರೆಂಡ್ಸ್. ಈಗ ಬಿಸಿಲು ಎಲ್ಲಕ್ಕಿಂತ ಅರ್ಲಿ ಮಾರ್ನಿಂಗ್ ಇಲ್ಲ ಈವ್ನಿಂಗ್ ಅಂತೂ ತುಂಬಾ ಓ ಗಾಳಿ ತುಂಬ ಚೆನ್ನಾಗಿರತ್ತೆ.
ನೀರು ಸ್ಪ್ರಿಂಕ್ಲರ್ ಆಗ್ತಾ ಇದೆ ಅಲ್ಲ. ಫುಲ್ ಫ್ಲವರಲ್ಲಿ ಮಾಡಿದ್ದಾರೆ. ಫುಲ್ ವಾಟರ್ ಸ್ಪ್ರೇ ಮಾಡ್ತಿದ್ದಾರೆ ಫ್ರೆಂಡ್ಸ್. ಯಾಕೆಂದರೆ ತುಂಬ ಬಿಸಿಲಿದೆ ಅಲ್ಲ, ಬಿಸಿಲಿನಲ್ಲಿ ಎಲ್ಲ ಡಲ್ ಆಗುತ್ತೆ ಎಲ್ಲ. ಹಾಗೆ ನೋಡಿ, ಒಳಗೋಗ್ಲಿಕ್ಕೆ ಬಿಡಲ್ಲ ಫ್ರೆಂಡ್ಸ್. ಅಲ್ಲಿ ಅದು ನಂದಿ ಶಿವಂದು ಲಿಂಗು ಮಾಡಿದ್ದಾರೆ. ಶಿವಲಿಂಗದ ಎದುರುಗಡೆ ನಂದಿ. ವಾವ್, ಇಲ್ಲಿ ನೋಡಿ ಫ್ರಂಟ್ ತುಳಸಿ ಕಟ್ಟೆ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿದೆ ಫ್ರೆಂಡ್ಸ್.
ചേച്ചി
ಎಲ್ಲ ಫೋಟೋ ಸೆಷನ್ ಮಾಡಿಸ್ಕೊಂತಿದ್ದಾರೆ. ಎಲ್ಲ ಕೇರಳ ಅನ್ಸುತ್ತೆ ಮೋಸ್ಟ್ಲಿ, ಇಲ್ಲಿಂದ ಬಂದಿದ್ದಾರೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್, ಸ್ಕೂಲ್ ಮಕ್ಕಳನ್ನೆಲ್ಲ ಕರ್ಕೊಂಡ್ಬಂದಿದ್ದಾರೆ. ಎಲ್ಲಿ ಸ್ಕೂಲ್ ಮ್ಯಾಮ್? ಆಲೂರು, ಪಾಲೂರು. ನೋಡಿ ಫ್ರೆಂಡ್ಸ್, ಫ್ಲವರ್ ಶೋ ತೋರಿಸ್ಲಿಕ್ಕೆ ಪಾಲೂರಂತೆ ಸ್ಕೂಲಿಂದ ಮಕ್ಕಳಿಗೆಲ್ಲ ಕರ್ಕೊಬಂದಿದ್ದಾರೆ. ಎಷ್ಟು ಖುಷಿ ಅಲ್ಲ ಮಕ್ಕಳಿಗೆ. ನೋಡಿ ಎಷ್ಟೊಂದು ಮಕ್ಕಳಿದ್ದಾರೆ. ಎಲ್ಲ ಫೋಟೋ ಸೆಷನ್. ತುಂಬ ಚೆಂದ ಮಾಡಿದ್ದಾರೆ ಫ್ರೆಂಡ್ಸ್. ನೋಡಿ ಬಟರ್ಫ್ಲೈ. So nice.
ಅದು ನೋಡೋಣ.
ಮಾತು ಏನು ಮಾತಾಡ್ಲಿಕ್ಕೆ ಆಗ್ತಾ ಇಲ್ಲ. ಓ, ಇಲ್ಲಿ ಹೋಗ್ಲಿಕ್ಕೆ ಆಗ್ತಿಲ್ಲ. ಫುಲ್ ಸ್ಪ್ರಿಂಕ್ಲರ್ ಆಗ್ತಾ ಇದೆ.
ನೀರು ಫ್ರೆಂಡ್ಸ್. ಲಾಸ್ಟ್ ಟೈಮ್ ನೋಡಿರ್ತೀರ ಫ್ರೆಂಡ್ಸ್, ವ್ಯೂ ಪಾಯಿಂಟು ರಾಜಸ್ ಇಟ್ಟದು. ಟುಡೇ ಹೇಗಿದೆ? ಮಾರ್ನಿಂಗ್ ಎಲ್ಲ ತುಂಬ ಚೆನ್ನಾಗಿದೆ. ಅಯ್ಯೋ, ಸ್ಪ್ರಿಂಕ್ಲರ್ ಆಗ್ತಾ ಇದೆ, ವಾಟರ್ ಸ್ಪ್ರೇ ಮಾಡ್ತಿದ್ದಾರೆ. ಹೇರ್ ಎಲ್ಲ ಮುದ್ದೆ ಆಯ್ತೋಯ್ತು. ಚೆನ್ನಾಗಿದೆ ಅಲ್ಲ? Wow, so nice.
ಓಕೆ, ಇವತ್ತು ಇಷ್ಟು ವ್ಲಾಗ್. ಎಲ್ಲ ವಿಸಿಟ್ ಮಾಡಿ, ಸೂಪರ್ ಆಗಿರೋ ಫ್ಲವರ್ ಶೋ ಅಲ್ಲಿ ನೀವು ಎಂಜಾಯ್ ಮಾಡಿ ಬಂದು ತುಂಬ ಖುಷಿಯಾಗತ್ತೆ. ನೋಡಿ ಹೀಗಿದೆ, ಇನ್ನೂ ತುಂಬ ಇದೆ. ಬಿಸಿಲು ಆಗ್ತಾ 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 ನೀರೆಲ್ಲ ಹೊಡಿತಾ ಇದ್ದಾರೆ. ಆ ಸೈಡೆಲ್ಲ ವೀಡಿಯೋ ಮಾಡ್ಲಿಕ್ಕೆ ಆಗ್ತಿಲ್ಲ ಫ್ರೆಂಡ್. ಓಕೆ ಫ್ರೆಂಡ್ಸ್, ಹೊರಗೆ ಬಂದೆ. ಅಮ್ಮ ಅಮ್ಮ ಅಮ್ಮ, ಹಾಯ್, ಹೇಗಿದ್ದೀರಾ?
ಬೇಡ ಬೇಡ ಬೇಡ. ಚೆನ್ನಾಗಿದ್ದೀರಿ ಮೇಡಮ್?
ಚೆನ್ನಾಗಿದ್ದೀರಾ?
ಇವತ್ತಿಲ್ಲ.
ಟಿಫನ್ ಮಾಡಿದ್ರಾ?
ಹಾಂ
ಹಾಂ, ಹಾಗೆ ನೋಡೋಣ ಒಳಗೆಲ್ಲ.
ಹಾಂ, ಹೌದಾ?
ನೋಡಿ, ಲಾಸ್ಟ್ ವ್ಲಾಗಲ್ಲಿ ನೋಡಿರ್ತೀರಾ ಇವ್ರನ್ನ, ನಾನು ಹಾಕಿದ್ದೆ.
ಹ್ಞೂ, ಹೌದಾ?
ಕೇಳ್ತಾ ಇದ್ರು ಎಲ್ಲ ಕಮೆಂಟ್ ಮಾಡಿ, ಯಾರವರು ಯಾರವರು ಅಂತ ಹೇಳ್ಬಿಟ್ಟು.
ಹೌದಾ?
ನೋಡಿ, ಇಲ್ಲೇ ಕೀಸ್ ಎಲ್ಲ ಬರ್ತಾರೆ. ಹೇಗಿದೆ ಬಿಸ್ನೆಸ್?
ಪರವಾಗಿಲ್ಲ, ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ಹಾಂ,
ಇನ್ನು ನಿನ್ನೆಯಿಂದ ಅಲ್ಲ ಸ್ಟಾರ್ಟ್ ಆಗಿ ಚೆನ್ನಾಗಿದೆ ಫ್ಲವರ್ಸ್ ಎಲ್ಲ.
ಹೌದು ಹೌದು, ಎಲ್ಲ ಫುಲ್ ಇರ್ತದೆ.
ಈವ್ನಿಂಗ್ ಚೆನ್ನಾಗಿರುತ್ತಲ್ಲ. ಮತ್ತೆ ಹಾಂ, ಟಿಫನ್ ಎಲ್ಲ ಮಾಡಿದ್ರಾ?
ಮಾಡ್ತಾರೆ ಮೇಡಮ್, ಪರವಾಗಿಲ್ಲ ಮೇಡಮ್, ನಡೀತದೆ.
ಹೇಗಿದೆ ಬಿಸ್ನೆಸ್ಸು? ಹ್ಞೂ, ಮಕ್ಕಳು ಬರ್ತಾರಲ್ಲ, ಮಕ್ಕಳು ಬಂದರೆ ಎಲ್ಲ.
ಮನುಷ್ಯ ಬರ್ತಾರೆ, ತಗೊಳ್ತಾರೆ.
ಹೌದು,
ಕಾಫಿ ಆಯ್ತು ಮೇಡಮ್.
ಕಾಫಿ ಇನ್ನು ಹೋಗ್ತೇನೆ, ಕೆಲಸ ಇದೆ.
ಹೌದಾ?
ಹ್ಞೂ, ನೋಡಿ ಫ್ರೆಂಡ್ಸ್, ಎಂತ
ಇಲ್ಲಿಯಸ್.
ಇಲಿಯಸ್, ಹೇಳಿದ್ದೆ ಲಾಸ್ಟ್ ಸಲ. ಇಲಿಯಸ್ ಅವರು ಪಾಪ ನೋಡಿದ ಕೂಡಲೇ ವಿಶ್ ಮಾಡ್ತಾರೆ ಪಾಪ. ಈ ಸಲ ಖಂಡಿತ ಕೇಸ್ ತಗೋತೀನಿ ನಾನು.
ಆಯಿತು.
ನನಗೆ ಎಸ್ ಅನ್ನೋ ಇದರಲ್ಲಿ ಕೊಡಿ.
ಯಾವ್ದು ಇದಲ್ಲ?
ಹಾಂ ಹಾಂ, ಲಾಸ್ಟ್ ಟೈಮು ಪಾಪ ತಗೊಳ್ದೆ ಹೋದೆ.
ಎಸ್ಸಾ? ಅಲ್ಲ ಅಲ್ಲ,
ನೀವು ಚೂಸ್ ಮಾಡಿ ಒಳ್ಳೇದು ನನಗೆ.
ಯಾವ್ದು ಬೇಕು ಮೇಡಮ್? ಇದರಲ್ಲಿ ಕೊಡಲ?
ಇನ್ಷಿಯಲಲ್ಲೇ ನೋಡಿ.
ಇದು ಇದರಲ್ಲಿ ಇದು ಈ ಟೈಪ್ ಇನ್ಸಲ್ಲಿ ಇದೇ ಇರೋದು.
ಅದೆಲ್ಲ ಬೇಡ, ಅದೆಲ್ಲ ಬೇಡ. ಹಾಂ,
ಇನ್ಸ ಇದು ಮತ್ತೆ ಇದುಂಟು ಇನ್ನೊಂದು.
ಎಷ್ಟಿದೆ?
ಬೇಡ ಮ್ಯಾಮ್, ಬೋಣಿ ಆಗುಂಟು ಆಗುಂಟು.
ಏಯ್ ಅಯ್ಯೋ, ಹಾಗೆಲ್ಲ ಬೇಡ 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 ಬೇಡ, ಹಾಗೆಲ್ಲ ಬೇಡ.
ಮಗು ಮಗು ಬೋಡಿ ಮಾಡಿದ್ದಾರೆ.
ಹಾಂ, ಪರವಾಗಿಲ್ಲ.
ಯಾವ ಇದರಲ್ಲಿ ಆಗ್ಬೋದಾ?
ಹಾರ್ಟಲ್ಲಿ ಎಸ್ ಇದೆಯಾ ನೋಡಿ. ನನ್ನ ಚಾನಲ್ ಸ್ಮೈಲಿ ಸೋನಿ ಅಂತ ಬರುತ್ತಲ್ಲ, ಎಸ್.
ಎಷ್ಟು
ನಾನು ಯಾವಾಗಲೂ ಕಾರಲ್ಲಿ ಇಟ್ಕೋತೀನಿ.
ಆಯ್ತು,
ಹೇಳಿ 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 ಆಗಿದೆ
ಚೆನ್ನಾಗಿ
ತಗೊಳ್ಳಿ.
ಬೋಣಿ ಆಗುಂಟು ಮೇಡಮ್, ಸತ್ಯ ಆಗುಂಟು. ಆಗ ಇಲ್ಲ, ಬೋಣಿ ಆಗುಂಟು ಮೇಡಮ್.
ಹಾಗೆಲ್ಲ ಬೇಡ ಅನ್ನಬಾರ್ದು. ಬೇಡ ಬೇಡ. ನೋಡಿ, ನನ್ನ ಮತ್ತೆ ನನ್ನ ವ್ಯೂವರ್ಸ್ ಎಲ್ಲ ಜೋರು ಮಾಡ್ತಾರೆ.
ಇಲ್ಲ, ಬೋಣಿ
ಮತ್ತೆ ಏನು ನೀವು ತಗೋಬೇಕ ಅಲ್ಲ, ನೀವು ಬಿಸ್ನೆಸ್ ಮಾಡೋರು ದುಡ್ಡು ಬೇಡ ಅಂತ ಹೇಳ್ಬಾರ್ದು.
ಇಲ್ಲ, ಏನು ಮಾಡಲ್ಲ ಮೇಡಮ್. ನೀವು ಬಂದು ಖುಷಿಗೆ ನಾವು ಸಾಕು. ನಿನ್ನೆ ನೆಕ್ಸ್ಟ್ ಬಂದಿದ್ದೀರಲ್ಲ ಮೇಡಮ್, ನೆಕ್ಸ್ಟ್ ಬಂದಿದ್ದೀರಲ್ಲ ಮೇಡಮ್, ನೆಕ್ಸ್ಟ್ ಊರು ಇನ್ನೊಂದ್ಸಲಿ ಬರುವಾಗ
ಅದು ಒಟ್ಟಿಗೆ ಹಿಡ್ಕೋಬೇಕು ನೀವೀಗ. ಬೇಡ. ನೋಡಿ ಫ್ರೆಂಡ್ಸ್, ಹೀಗೆ ಇರ್ತಾರ, ದುಡ್ಡು ಜಾಸ್ತಿ ಇದೆ ಅನ್ಸತ್ತೆ. ತಗೊಳ್ಳಿ, ಎಷ್ಟಾದ್ರೂ ತಗೊಳ್ಳಿ ತಗೊಳ್ಳಿ.
ಇಲ್ಲ, ನೆಕ್ಸ್ಟ್ ಟೈಮ್ ತಗೊಳ್ತೀನಿ.
ನೋಡಿ ಫ್ರೆಂಡ್ಸ್, ಲಾಗ್ ಮಾಡ್ತೇನೆ ಅಂತ ಪಾಪ 2 ಕೀಸ್ ಇದು ಕೊಟ್ಬಿಟ್ಟು ದುಡ್ಡು ಬೇಡ ಅಂತಾರೆ ಪಾಪ. ಚೆನ್ನಾಗಿದೆ, ಎಲ್ಲ ಟೂರಿಸ್ಟು ಎಲ್ಲ ಬರ್ತಿದ್ದಾರೆ ಫ್ರೆಂಡ್ಸ್, ಎಲ್ಲ ವಿಸಿಟ್ ಮಾಡಿ.
ತಗೊಳ್ಳಿ ಮ್ಯಾಮ್, ತುಂಬ thanks.
Thanks. ಎಷ್ಟು ತಗೊಂಡ್ರೆ? ಎಷ್ಟು ಅದ್ರದ್ದು? ಎಷ್ಟು
25 ರೂಪಾಯಿ ಅಷ್ಟೇ.
ನಿಮ್ದು ಏನು ರೇಟು ಅದನ್ನು ತಗೊಳ್ಳಿ.
25 rupees madam.
Thanks.
Welcome.
ಚೆನ್ನಾಗಿರಿ, ಬಂದಾಗ ಎಲ್ಲ ಸಿಗ್ತಾ ಇರಿ, ದೇವ್ರು ಒಳ್ಳೇದು ಮಾಡಲಿ.
ಆಯ್ತು, ಹಾಂ, ಬರ್ತಾ ಇರ್ಬೇಕು ಮೇಡಮ್.
Okay, thank you.
ಆಯಿತು, thank you, welcome.
ಅವ್ರನ್ನ ಮಾತಾಡಿ ಯೂಟ್ಯೂಬ್.
ಟಿವಿಯವರ ಯೂಟ್ಯೂಬ್.
ಹಾಂ, ಯಾರಾದರೂ ದುಡ್ಡು ಬೇಡ ಅಂತಾರ? ಅವ್ರ ಪರಿಚಯದವರು ದುಡ್ಡು ಬೇಡ ಅನ್ಬಾರ್ದು.
ಅದೇ ದುಡ್ಡು ದುಡ್ಡು ಬೇಡ ಅಂತ ಯಾಕೆ ಹೇಳೋದಪ್ಪ?
ಕಷ್ಟಪಟ್ಟು ಇಲ್ಲಿ ನಿಂತು ಬೆಳಗ್ಗೆಯಿಂದ ಸಂಜೆವರೆಗೆ ದುಡಿತೀರ, ಆಯ್ತಾ?
ಹಾಂ, ಅಲ್ಲ, ಎಲ್ಲರೂ ದುಡ್ಡು ಊಟ ಮಾಡಲಿಕ್ಕೆ ತಾನೇ
ಹಾಂ ಹಾಂ, ನಾವು ಪ್ರೀತಿಯಿಂದ
ಹೌದು
ಸಂಪಾದನೆ ಮಾಡೋದು, ಬೇಡ ಅಂತ ಯಾಕೆ ಹೇಳೋದು?
ನೀವು ಇಲ್ಲಿ ನಿಲ್ತೀರಲ್ಲ, ನಮ್ಮ ನಿಮ್ಮ ಫ್ರೆಂಡ್ಶಿಪ್ ಬೇರೆ.
ಹೌದಮ್ಮ, ಆಯಿತು, ನೆಕ್ಸ್ಟ್ ಬರುವಾಗ ಮಾತಾಡಿ ಮೇಡಮ್.
ಚೆನ್ನಾಗಿರಿ. ಹಾಂ ಹಾಂ, ಬರ್ತೇನೆ. ಆಯ್ತು ಆಯ್ತು. ನೋಡಿ ಫ್ರೆಂಡ್, ದುಡ್ಡು ಬೇಡ ಅಂತಾರೆ. ಇದು ನೋಡಿ ಇನ್ನೊಬ್ರಿಗೆ. ಓಕೆ ಫ್ರೆಂಡ್ಸ್, ಈಗ ಜಸ್ಟ್ ಮನೆಗೆ ಬಂದೆ. ಟೈಮ್ ಆಲ್ಮೋಸ್ಟ್ 7:30 ಆಯಿತು. ಇವತ್ತಿಗೆ ನನ್ನ ಈ ಲಾಗನ್ನು ಮುಗಿಸ್ತಾ ಇದ್ದೇನೆ. ನಿಮಗೆ MADIKERI FLOWER SHOW ಎಲ್ಲ ಇಷ್ಟ ಆಗಲೇಬೇಕು, ಆಗಿರತ್ತೆ ಅಂತ ಅಂದ್ಕೊಂಡಿದ್ದೇನೆ. ನಾನು ಈ ವಿಡಿಯೋಲ್ಲಿ ತೋರಿಸೋಕ್ಕಿಂತ ನೀವು ಕಣ್ಣಾರೆ ಬಂದು ನೋಡಿ ನೋಡಿ ಎಂಜಾಯ್ ಮಾಡಿ. ತುಂಬ ಚೆನ್ನಾಗಿದೆ, ತುಂಬ ಖುಷಿಯಾಗತ್ತೆ ನೋಡುವಾಗ ಎಲ್ಲ. ಇಷ್ಟು ಟೈಮ್ ಆಗಿದೆ, ಇನ್ನು ನಾನು ಎಲ್ಲ ಫ್ರೆಶ್ ಅಪ್ ಆಗಬೇಕು. ಫ್ರೆಶ್ ಅಪ್ ಆಗಿ ನಾನು ನೈಟಿಗೆ ಅಡುಗೆ ಎಲ್ಲ ಮಾಡಬೇಕು. ಫ್ರೆಂಡ್ಸ್, ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಮನೆಯೆಲ್ಲ ಬೆಳಗ್ಗೆ ಹಾಗಾಗೆ ಬಿಟ್ಟೋಗಿದೆ, ಹಾಗಾಗೆ ಇದೆ, ಎಲ್ಲ ಕ್ಲೀನ್ ಮಾಡಬೇಕು. ಆ್ಯಕ್ಚುಲಿ ಟಯರ್ಡ್ ಕೂಡ ಆಗಿದೆ. ಓಕೆ ಫ್ರೆಂಡ್ಸ್, ನಿಮ್ಮ ಸಪೋರ್ಟ್ ಯಾವಾಗಲೂ ನನಗೆ ಹೀಗೆ ಇರಲಿ. Okay, thank you friend, bye, take care.